ಯಾಕೆ ಇಲ್ಲಿ ಬಂದು ಕೂತಿದ್ದೀನಿ ನಿಧಿ, ಏನಾಯ್ತು?
ರವಿ, ನಂಗೆ ಭಾಳ ಬೇಜಾರಾಯ್ತು. ನಿಮ್ಮಮ್ಮ ನನ್ಗೆ ಆಕಿ ಮುಂದೆ ಎಷ್ಟು ಅಸಹ್ಯ ಮಾಡಿದ್ರು ನೀನು ನೋಡಿದಿಲ್ಲ. ಆದ್ರೂ ನಿಮ್ಮಮ್ಮ ನನಗೆ ಹಿಂಗೆ ಮಾಡಬಾರ್ದಾಗಿತ್ತು. ಅಲ್ಲ, ನಾನೇನು ಅಂತದ್ ಮಾಡಿದ್ನಿ? ನಾನು ಹಾಕೊಳ್ಳೋದು ಇಂಥ ಬಟ್ಟೆ ಅಂತ ನಿನಗೆ ಗೊತ್ತಲ್ಲ. ಆದ್ರೂ ನಿಮ್ಮಮ್ಮ ಹಿಂಗೆ ಯಾಕಂದ್ರೆ ಅವ್ರ ಮುಂದೆಲ್ಲ? ಅಲ್ಲ, ಗಂಡು ಮಕ್ಕಳೇನು ಇಲ್ಲಿಲ್ಲ, ನನ್ನ ನೋಡ್ಕೊಂತ ನಿಂದಿರ್ತಾರ? ನೀನೇ ಹೇಳು.
ಅಯ್ಯೋ ನಿಧಿ, ಇಲ್ಲಿ ಜನನಗಳೇ ಹಂಗ. ಇಂಥ ಬಟ್ಟೆ ಎಲ್ಲದ ಹಾಕೊಂಡ್ರೆ ಅವ್ರನ್ನ ಯಾರು ಹಾಕೊಂಡಿರಂಗಿಲ್ಲಲ್ಲ. ಇಂಥ ಬಟ್ಟೆದ ಹಾಕೊಂಡ್ರ ಒಂಥರ ನೋಡ್ತಾರ. ಅಮ್ಮ ಹೇಳೋದು ಕರೆಕ್ಟ್ ಐತಿ, ಆದ್ರೆ ನಿನ್ ಮನ್ಸಿಗೆ ಬೇಜಾರು ಮಾಡಬಾರ್ದು ಅಂತೇಳಿ ಅಮ್ಮಾಗ ನಾನು ಬೈದ್ ಬನ್ನಿ. ಈಗ ನೋಡಿದ್ರ ನೀನು ಹಿಂಗಂತಿಲ್ಲ. ಅಮ್ಮಂದ ಏನ್ ತಪ್ಪೈತಿ? ಅವ್ರು ಹೇಳಿರೋದು ಕರೆ ಅಲ್ಲ.
ಹ್ಞೂ, ಎಷ್ಟ ಮಾಡಿದ್ರು ನೀನು ಅಮ್ಮನ ಮಗ ಅಲ್ಲ? ನನ್ನ ಗಂಡ ಹೆಂಗೆ ಆಗ್ತಿದ್ದಿ ನೀನು? ಹಾಂ, ಇಲ್ಲ ಅಂದಿದ್ರೆ ನನ್ನ ಪರವಾಗಿ ಮಾತಾಡ್ತಿದ್ದಿ. ಈಗ ಅಲ್ಲಿ ನನ್ನ ಪರವಾಗಿ ಮಾತಾಡಿ, ಇಲ್ಲಿ ಬಂದ ನಿಮ್ಮ ಅಮ್ಮನ ಪರವಾಗಿ ಮಾತಾಡ್ತೀನ? ಸರಿ ಸರಿ, ಆಯ್ತು ಹೋಗ್.
ಅಲ್ಲ, ಹಿಂಗೆ ಯಾಕೆ ಕೋಪ ಮಾಡ್ಕೋತಿದೀಯ ನಿಧಿ? ನೀ ನನ್ನ ಮುದ್ದು ಅಲ್ಲ, ನನ್ನ ಬಂಗಾರ ಅಲ್ಲ? ನೀನ್ ಕೋಪ ಮಾಡ್ಕೊಂಡ್ರೆ ಹೆಂಗ? ನನಗೆ ಬೇಜಾರಾಗಂಗಿಲ್ಲೇನ?
ಆಗ್ತತಪ್ಪ, ಆಗ್ತತಿ. ನಿಮ್ಮ ಅವ್ವರ ಬಗ್ಗೆ ಮಾತಾಡಿದ್ರೆ ನಿನಗೆ ಬೇಜಾರು ಆಗ್ತತಿ. ನನ್ನ ಬಗ್ಗೆ ನೀನು ಯಾಕೆ ಬೇಜಾರು ಮಾಡ್ಕೋತಿದ್ದಿ ಹೇಳು? ನಾನಿಂಥ ಬಟ್ಟೆ ಹಾಕೊಳ್ದೆ ನಿನಗೆ ಇಲ್ಲಿ ಬರೋಣ ಪ್ರಾಬ್ಲಮ್ ಆಗಕತ್ತತಿ. ಅಲ್ಲಿದ್ದ ನಿನಗೆ ಆಗ್ತಿರ್ಕಿಲ್ಲ, ಇಲ್ಲಿ ನಿಮ್ಮ ಮನೆಗೆ ಬಂದ್ಮೇಲೆ ಪ್ರಾಬ್ಲಮ್ ಆಗತ್ತೇನೋ ಅಲ್ಲ?
ಯಾಕೆ ಹುಡುಗರು ಜಗಳಾಡತಾರ? ಏನಾಗಿರ್ಬೋದು? ಕೇಳೋನ್ ತಡಿ. ಹಿಂಗ ಈಗ ಮದುವೆಗೆ ಬಂದಾರ, ಹಿಂಗ ಜಗಳಾಡ್ಕೊಂತ ಕುಂತ್ರೆ ಏನಾಗ್ತದ? ಕೇಳಿರಾಯ್ತು, ಹೋಗಿ ಬಗೆಹರಿಸ್ಬೇಕು. ರವಿ, ನಿಧಿ, ಏನಾತಮ್ಮ? ಯಾಕ ಈ ರೀತಿ ಜಗಳಾಡತ್ತೀರಿ? ಏನಾತು ಅಂತದೇನ್ರ ಆದ್ರ, ಏನ್ರ ಇದ್ರೆ ನನ್ನ ಮುಂದೆ ಹೇಳವ. ನೀನು ನಮ್ಮ ಮನೆ ಸೊಸೆ ಅಂದ್ರೆ ನನ್ನ ಮನೆ ಮಗಳು ಇದ್ದಂಗ. ಏನಾರ ಇದ್ರೆ ಹೇಳು. ಅಯ್ಯಪ್ಪ, ಏನಿಲ್ಲಪ್ಪ, ಅದು ಅದು ಏನಿಲ್ಲ, ಹಂಗ ಸುಮ್ಮನೆ ಮಾತಾಡ್ಕೊಂತ ಕುಂತಿದ್ವ. ನಾನೇನ ಅನ್ನಿ, ಅದಕ್ಕೆ ಕೋಪ ಮಾಡ್ಕೊಂಡ ಅಷ್ಟ. ಏನಿಲ್ಲಪ್ಪ, ನೀನು ಹೋಗೊಳಗ.
ಇಲ್ಲ ಮಾವರ, ಇಂಥ ಬಟ್ಟೆ ಹಾಕೋಬಾರ್ದಂತ ನಾನಲ್ಲ, ನಾನು ಸಾಡಿನ ಉಟ್ಕೊಂಡನಲ್ಲ, ಮತ್ತೆ ಇನ್ನೂ ಎಂಥದ್ದು ಹಾಕೋಬೇಕು? ನನಗಂತೂ ಒಂದು ತಿಳಿವಲ್ತು. ನಾನು ಇರೋದ ಹಿಂಗೆ, ನನಗೆ ಹಿಂಗಿರೋದಕ್ಕೆ ಬಿಡ್ರಿ ಅಂದ್ರೆ ಇಲ್ಲಿ ಇರ್ತೀನಿ ನಾನು. ಇಲ್ಲ, ಇವರು ಬರ್ತಾರ ಬರ್ಲಿ, ಬಿಟ್ರೆ ಬಿಡ್ಲಿ, ನಾನಂತೂ ಹೋಗ್ಬಿಡ್ತೇನೆ ಎಲ್ಲಿಗಾದ್ರೂ. ನಮ್ಮನ್ನವರು ನನಗೆ ಸೇರಿಸ್ಕೊಳ್ಳೋಣ ಪರವಾಗಿಲ್ಲ, ಎಲ್ಲಿಗಾದ್ರೂ ಹೋಗಿ ಜೀವನ ಮಾಡ್ತಾನೆ. ಇವಾಗಿನ ಕಾಲದಲ್ಲಿ ಏನು ಯಾರು ಬೇಕಿದ್ರು ಬದುಕ್ಬೋದು. ಹೆಂಗಾದ್ರೂ ದುಡ್ಕೊಂಡು ತಿನ್ನಕ್ಕೆ ಬರ್ತೈತೆ ಅಂದ್ರೆ ಬದುಕ್ಬೋದು. ಏ, ಇವ್ರ ಮೇಲೆ ನಾವು ಡಿಪೆಂಡ್ ಆಗ್ಬೇಕಂತ ಏನಿಲ್ಲ ಅಲ್ವಾ ಮಾಮ? ಅದಕ್ಕೆ ನಾನು ನಾನು ಅಂಥ ಬಟ್ಟೆ ಹಾಕ್ಬೇಡ, ಇಂಥ ಬಟ್ಟೆ ಹಾಕ್ಬೇಡ ಅಂತ ಅತ್ತೆ ಹೇಳ್ತಾರೆ. ಆದ್ರೆ ನನಗೆ ಇಂಥ ಬಟ್ಟೆ ಅನ್ನೋ ಗಾವ್ ಆಗೋದು. ಅದ್ರಾಗೂ ನಾನು ಈ ಶಾರ್ಟ್ ಹಾಕೊಳತ್ತಿದ್ನಿ. ಮತ್ತು ಅವ್ರು ಹಂಗೆ ಹೇಳೋಣ ಅಂದ್ರೆ ಈ ಥರ ಬ್ಲೌಸ್ ಹಾಕೊಂಡು ಈ ಥರ ಒಂಥರ ಲಂಗಾದವಣಿ ಹಾಕೊಂಡು ಬಂದ್ರೆ ಈಗ ಇದು ಬೇಡ ಅಂತಾರೆ. ಮತ್ತು ಇನ್ನೂ ಏನನ್ನ ಹಾಕೋಬೇಕು ನಾನು? ನನಗೆ ಹಾಕೊಳ್ಳೋದಂದ್ರೆ ಇಷ್ಟೇ ನೋಡು ಮಾಮ. ಇದು ಬಿಟ್ಟರೆ ಮಾವಾರಿ, ನನಗೆ ಬೇರೆ ಬಟ್ಟೆ ಎಲ್ಲ ಹಾಕೊಳಕ್ಕಾಗಲ್ಲ. ಅಂಥದ್ದೇ ಹಾಕೋ, ಇಂಥದ್ದೇ ಹಾಕೋ, ಹಂಗೆ ಸಾರಿ ಉಟ್ಕೋ, ಹಿಂಗೆ ಸಾರಿ ಉಟ್ಕೋ ಅಂದ್ರೆ ನನಗೆ ಆಗಂಗಿಲ್ಲ ಮಾವಾರಿ, ಇವಾಗಲೇ ಹೇಳ್ತೇನೆ ನಾನು.
ಇವಾಗ ನಿನ್ಗೆ ಯಾರು ಹೇಳಿದ್ರಮ್ಮ ಅಂಥದಾಕೋ ಇಂಥದಾಕೋ ಅಂತೇಳಿ? ಅದು ಅಪ್ಪ, ಏನಿಲ್ಲಪ್ಪ. ಯಾಕಪ್ಪ ನೀನು ಹಂಗ ಮಾತಾಡ್ತಿದಿ? ಏನಿಲ್ಲ, ಬಿಟ್ಬಿಡು. ಅದನ್ನ ಯಾಕೆ ದೊಡ್ಡದು ಮಾಡಾಕತ್ತರಿ? ಮುಗಿಸ್ ಹೋಗಿರೋ ಅದೇ ನಾವು ವಾಪಸ್ ಕೆದಿಕೆ ಕೆದಿಕೆ ಅದನ್ನ ದೊಡ್ಡದು ಮಾಡಬಾರ್ದು. ಇಲ್ಲಿಗೆ ಅದನ್ನ ಸುಮ್ಮನೆ ಬಿಟ್ಬಿಡ್ಬೇಕು. ಅದನ್ನ ಬಿಟ್ಟು ಪದೇ ಪದೇ ಅದನ್ನ ಕೇಳ್ಕೊಂತ ಕುಂತ್ರ ಆಕಿ ಅದನ್ನ ಹೇಳ್ತಾಳು, ನೀನು ಅದನ್ನ ಕೇಳ್ತಿದಿ, ಅದನ್ನ ಮತ್ತೆಲ್ಲ ದೊಡ್ಡದಾಗಿ ಬಿಡ್ತದ ಅದು. ಸಣ್ಣ ವಿಷಯನ ಇಲ್ಲಿ ಮುಗಿಸ್ಬಿಡ್ರಿ. ನಿಧಿ, ನಿನಗೂ ಹೇಳಾಕತ್ತನಲ್ಲ ಮುಗಿಸ್ಬಿಡು ಅಂತೇಳಿ, ಮತ್ತೆ ಯಾಕೆ ಇದನ್ನ ದೊಡ್ಡ ಮಾಡತ್ತಿದಿ ನೀನು?
ಹೌದ್ರಿ, ಹೌದು, ನಾನು ದೊಡ್ಡ ಮಾಡಕತ್ತೇನ. ಬೇರೆದವ್ರು ಯಾರು ದೊಡ್ಡ ಮಾಡಿಲ್ಲ, ನಾನು ದೊಡ್ಡ ಮಾಡತ್ತೇನೆ. ಯಾಕಂದ್ರೆ ನನಗೆ ಜಗಳ ಮಾಡ್ಬೇಕನ್ನೋದು ತಲೆಯಾಗ ಬಂದ್ಬಿಟ್ಟತಲ್ಲ. ನಾನು ಇವಾಗ ಜಗಳ ಮಾಡ್ಬೇಕಂತ ಅನ್ಕೊಳತ್ತನಲ್ಲ, ಅದಕ್ಕೆ ಯಾಕಂದ್ರೆ ಎಲ್ಲನೂ ತಪ್ಪು ತೊಗೊಂಬಂದು ನನ್ನ ಮೇಲೆ ಹಾಕ್ಬಿಡ್ರಿ. ಅಯ್ಯ, ಈ ಕಮಲವ್ವ ಏನ ಜೋರ್ ಜೋರ್ ಬಾಯ್ ಮಾಡತ್ತಾಳಕಿ, ನೋಡು ನಡಿ ಏನಾತಂತ ಹೇಳಿ.
ಹಾ ಚಿಗೋ ಬನ್ನಿ.
ಅಲ್ಲ, ಏನಾತು? ಮನ್ಯಾಗ ಇದೆಯೋ ಇಲ್ಲ ನೀನು? ಎಲ್ಲಿ ಹೋಗಿದಿ? ಹುಡುಗರ ಇಂಥ ಪರಿ ಜಗಳ ಮಾಡತ್ತಾರೋ, ನಿನಗೆ ಗೊತ್ತದ ಆಗ್ತತೆ ಇಲ್ಲ? ಎದ್ರ ಸಲುವಾಗಿ ಜಗಳ ಮಾಡಕತ್ತಾರ ಅವರು? ಏನಾತು? ಒಂದರ ನನಗಂತೂ ತಿಳಿನವಾತು. ಆಕಿ ನೋಡ್ರ ಬಟ್ಟಿ ಅಂತಾಳು, ಅಂತದ್ ಹಾಕೋದಿಲ್ಲ ಇಂಥದ್ ಹಾಕೋದಿಲ್ಲ, ಹಂಗಾತು ಹಿಂಗ. ಯಾರು ಏನಂದ್ರಿ ನೀ ಅಂದೆ ಆಕಿಗೆ ಅಂತದ್ ಹಾಕೋಬೇಡ ಇಂಥದ್ ಹಾಕೋಬೇಡ ಅಂತೇಳಿ ಹೇಳು.
ಅದು ರೀ, ನಾನು ಹುಡುಗಿಗೆ ಸಾಡಿ ಉಟ್ಕೋ, ನಮ್ಮ ಮನ್ತಂದಾಗ ಹಿಂಗೆ ಉಟ್ಕೋಬೇಕಂತ ಹೇಳಿನಿ. ಆದ್ರೆ ಆಕಿ ಅಲ್ಲಿ ಸುಮ್ಮನಾಗಿ ಇಲ್ಲಿ ಬಂದು ಯಾಕೆ ಜಗಳ ಆಡತ್ತಾಳ? ಅಲ್ಲವ ನಿಧಿ, ನೀ ಹಿಂಗೆ ಮಾಡಬಾರ್ದವ. ಅಲ್ಲೇ ಹೇಳಿದ್ಯಲ್ಲ, ಮತ್ತೆ ಯಾಕೆ ಇಲ್ಲಿ ಬಂದು ಇವನ್ ಜೊತೆ ಜಗಳ ಆಡತ್ತಿದಿ? ಅದನ್ನ ಅಲ್ಲಿಗೆ ಮುಗಿಸ್ಬಿಡವ.
ನಿನಗೂ ಸುಮ್ಮನೆ ಇರಕ ಆಗಂಗಿಲ್ಲ. ಕೆದ್ರಿ ಕೆದ್ರಿ ಮನ್ಯಾಗ ಈಗ್ನ ಹಚ್ಚಾಕ ನಿಂತು ಬಿಡ್ತೀವಿ. ಆರಾಮಿಲ್ಲ ಅಂತ ಕಡೆ ಒಂದ್ ಕಡೆ ಬೀಳಾಕ್ ಬರಂಗಿಲ್ಲ ಏನ? ಆ ಹುಡುಗೆಲ್ಲ ಬಂದ್ ಮಾಡಾತತಿ. ನಿನಗೆ ಬೀಳಾಕೆ ದಾಡಿ ಹಿಂಗ ಮಕ್ಳಿಗೆ ಜಗಳ ಹಚ್ಚಿ ಅವ್ರನ್ನ ಮನಿಂದ ಹೊರಗೆ ಹಾಕ್ಬೇಕಂತ ಅನ್ಕೊಂಡ್ಬಿಟ್ಟಿ ನಿನ್ನ? ನಿನ್ನ ಮನ್ಯಾಗ ಯಾರಿದ್ರು ಇಷ್ಟ ಆಗುದಿಲ್ಲೇನೋ, ಬರೀ ಎಲ್ಲಾರನ್ನು ಹೊರಗೆ ಹಾಕ್ಬೇಕಂತ ಇವ್ರ ಅತ್ತಿ ಹಂಗ. ಅಪ್ಪ, ನೀ ಈಗ ಅವ್ವ ಯಾಕೆ ಬೈಯಾಕತ್ತಿದಿ? ಹೋಗುವ ಬಿಡತ್ತ. ನಾನು ಈಕಿಗೆ ಅನ್ನಕತ್ತಿದ್ನಿ, ಯಾಕೆ ನನಗ ಅಂದ್ಲು? ನೀ ನೋಡಿದ್ರೆ ಅವ್ವ ಬೈದು ಯಾಕೆ ಸುಮ್ಮನೆ ಇದನ್ನ ದೊಡ್ಡ ವಿಷಯ ಮಾಡತ್ತಿರೋ ಒಂದು ಬಟ್ಟಿ ಸಲುವಾಗಿ? ಆಕಿ ಹ್ಞೂ ಅಂತಕ್ಕೆ ಸದ್ನ ಹಾಕು ಅಂತಕ್ಕೆ ಅಮ್ಮ ಅವಾಗ ಹೇಳಿದಾಳ. ಈಕಿ ಬಂದು ನನ್ನ ಮುಂದೆ ಹೇಳಕತ್ತಿದ್ಲು, ನೀನ್ ನೋಡಿದ್ರೆ ಮತ್ತೆ ಅಮ್ಮನ ಕೇಳತ್ತಿಲ್ಲ. ಸುಮ್ಮನಿದ್ ಬಿಡಪ್ಪ ನೀನು. ಏನ್ ಸುಮ್ಮನಿದ್ ಬಿಡುದು? ಮನಿ ಅಂದ್ಮೇಲೆ ನಕ್ಕೊಂತ ಇರೋದು ಗೊತ್ತಿಲ್ಲ. ಯಾವಾಗ ಆ ಕಡೆಯಿಂದ ಹೊರಗಿಂದ ಬಂದ್ರೆ ನಾವು ಬರೀ ಜಗಳ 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 ಕೇಳುದು ಸಾಕಾಗ್ಬಿಡ್ತದಪ್ಪ ನಮಗ. ಹಿಂಗ್ ಜಗಳ ನಮಗ ಕೇಳಕ್ಕಾಗಲ್ಲ. ವಯಸ್ಸಾದಾರ ನಾವು ಮುದ್ಕ ಮುದ್ಕಿ. ಹಾ, ಈಗ ಹಿಂಗ್ ಜಗಳ ಅಂದ್ರೆ ಎಷ್ಟಂತ ನಾವು ಕೇಳೋದು ಹೇಳು? ಹಾ, ಬರೀ ಇದನ್ನ ಮಾಡ್ಕೊಂತ ಹೋಗೋಣ. ಇದ ಲಾಸ್ಟ್ ನೋಡು ನಾನು ನಿನ್ ಕೇಳುದು. ಇನ್ನು ಮ್ಯಾಲ ಆಕಿ ಸಾವಿರ ನೀ ಹೋಗ್ಬೇಡ. ಆಕೆ ಎಂತಾದ್ರ ಹಾಕೋಬೇಡ. ನಿನಗೆ ಎದಕ್ ಬೇಕು? ನೀ ಅದನ್ನ ಕೇಳಕ್ ಹೋಗ್ಬೇಡ. ಮನಿ ಸೊಸಿ ಮನ್ಯಾಗ ಇರ್ಬೇಕಂದ್ರ ತನ್ನಗ ಬಾಯಿ ಮುಚ್ಕೊಂಡು ಇರ. ಇಲ್ಲ ಇಲ್ಲಿಂದ ನಡೆದ್ಬಿಡು ನೀನು ಆ ಕಡೆ. ನಾವ ನಡಿ ಎಲ್ಲಾರ ಹೋಗ್ಬಿಡು ನಾ ಸುಮ್ಮನೆ.
ಆತ್ರಿ, ಇನ್ನು ಮ್ಯಾಲ ನಾನು ಯಾರನ್ನ ಏನು ಕೇಳಂಗಿಲ್ಲ. ನಂದೆಟ್ಟು ನನ್ನ ಕೆಲಸ ಎಟ್ಟು ಅటు ಮಾಡ್ಕೊಂಡೆ ತನ್ನಗೆ ಇದು ಬಿಡ್ತಾನೆ, ಒಂದು ಬಾಯಿ ಪೆಟ್ಟಂತ ಬಿಡಂಗಿಲ್ಲ. ನೀವು ಈ ರೀತಿ ಎಲ್ಲ ಕೋಪ ಮಾಡ್ಕೋಕ್ ಹೋಗ್ಬೇಡ್ರಿ, ನನಗೆ ನೋಡೋಕ್ಕಾಗಲ್ತು, ಭಾಳ ಮನಸ್ಸಿಗೆ ನೋವು ಆಗ್ತತೆ ನೀವು ಹಿಂಗೆ ಕೋಪ ಮಾಡ್ಕೊಂಡ್ರೆ. ಹೌದು ಕಾಕ, ಏನು ತಪ್ಪಿಲ್ಲ, ನಾನು ಇಲ್ಲೇ ಇದ್ನಲ್ಲ, ನಿನಗೂ ಗೊತ್ತಲ್ಲ ನಾನು ಯಾವತ್ತೂ ಸುಳ್ಳು ಹೇಳಂಗಿಲ್ಲ ಅಂತೇಳಿ. ಆದರೂ ನೀನು ಯಾಕೆ ಕಾಕ ಇಷ್ಟ ಚಿಕನ್ ಮೇಲೆ ಹಿಂಗೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಿ? ಹಿಂಗೆ ಕೋಪ ಮಾಡ್ಕೊಳ್ಳೋದು ಚಲೋ ಅಲ್ಲ ಕಾಕ, BP ಜಾಸ್ತಿ ಗೀಸ್ತಿ ಆಗಿತ್ತು. ನಡೀರಿ ಒಳಗೆ, ಊಟ ಅದು ಮಾಡಿ ನಡೀರಿ. ಕವಲಿ, ಏ ಕವಲಿ, ಅವ್ರು ಇವ್ರ ಮನೆ ಸಾಕಾಗಿ ಇವ್ರ ಮನೆಗೆ ಬಂದು ಕುಂತಿಯನ? ನಿನಗೆ ಎಲ್ಲಿ ರೇಟಾಗ ಕೂಳ್ ಸಿಗ್ಬಾತು, ಅದಕ್ಕೆ ಆ ಮನೆ ಈ ಮನೆ ತಿರುಗ್ತಿದ್ಯನ ನೀನು? ಬನ್ನಿ, ನಿನಗೆ ಸರಿಯಾಗಿ ಮಾಡ್ತಾನೆ ನಿನಗೆ.
ಯಾರವರು ಕಮಲಿ ಕಮಲಿ ಅನ್ಕೊಂತ ನಮ್ಮ ಮನೆಯವ್ರಿಗೂ ಬಂದು ಇಲ್ಲಿ ಬಾಯಿ ಮಾಡತ್ತಿರೋದು ಇಷ್ಟು ಜೋರಾಗಿ?
ಅಯ್ಯವ್ವ, ಅತ್ತಿ ಬಂದ್ಲೇನ? ಇಲ್ಲಿ ಯಾಕೆ ಬಂದ್ಲ? ನಾನು ಇಲ್ಲಿರುತ್ತೆ ಆಕಿಗೆ ಹೆಂಗೆ ಗೊತ್ತಾತ? ಇಲ್ಲಿವರೆಗೂ ಬಂದಳಲ್ಲ ಚಿಗವ್ವ, ಇನ್ನೇನು ಒದರ್ತಾಳೋ ಏನೋ. ನಾನು ಇಲ್ಲಿಂದ ಹೋಗ್ಬಿಡ್ತೇನೆ ಚಿಗವ್ವ, ನಾನು ಕೇರೆ ಇಲ್ಲ ಅಂತ ಹೇಳ್ಬಿಡು.
ನೀನ್ ಯಾಕೆ ಅನ್ಸುತ್ತಿ ಆಕಿಗೆ? ಆಕಿಗೆ ಬರ್ಲಿಕ್ಕೆ ಒಳಗ ಚಂದಾಗ ಬುದ್ಧಿ ಕಲ್ಸನ ಆಕಿಗೆ. ಭಾಳ ಮಾಡಾಕತ್ತಾಳ. ಏನ್ ಬಿಟ್ಟಂಗ್ ಬಿಟ್ಟಂಗ ಹೇ ಸಸ್ತ್ಯಾರ ನಾ ಹೆಂಗ್ ಬೇಕಂಗ್ ನೋಡ್ಕೋಬೇಕಂತ ಅನ್ಕೋಬಿಟ್ಟ. ಅವನ ಬರ್ತಡಿ ಒಳಗ್ ಚಂದಾಗ ಕೇಳ್ತಾನ ಆಕಿನ ಮೂಳಾನ. ಯಾರಪ್ಪ ಅದು ಆ ಪರಿಚಯ ಹಾಕತ್ತಾಳ? ಯಾರಾಕಿ? ಆಕಿ ಇವ್ರು ಹತ್ತಿದ ಇಲ್ಲಿ ನಿಂತಾಳಲ್ಲ ನನ್ನ ಮಗಳ ಆತಿ ಮಾಡತನ ಕೆನ ಚಂದ ಸಸ್ಯಾರನ್ನ ನೋಡ್ಕೊಳ್ಳೋದು ಗೊತ್ತಿಲ್ಲ. ಮನಿ ಬಿಟ್ಟು ಹೊರಗೆ ಹಾಕಿ ದುಡ್ಕೊಂಡ್ ತಿನ್ನಾಕದ್ರು ಆ ಹುಡುಗಿನ ನೆಮ್ಮದಿ ಬಿಡುವಾಳ. ಬರ್ಲಿ ತಡಿ ಒಳಗ ಬರ್ಲಿ, ಬಾ ಒಳಗ್ ಬಾ ಇಲ್ಲಿ.
ಎಲ್ಲಾರ ಮನೆ ಸಾಕಾಕೆ ಈಗ ಇವ್ರ ಮನೆಗೆ ಬಂದೇನ? ಬರೇ ಅವ್ರ ಮನೆ ಇವ್ರ ಮನೆ ತಿರ್ಕೊಂತ ಹೊಂಟಿದೇನ? ನಿನಗೆ ನೆಟ್ಟಗ ಒಂದ್ ಕಡೆ ಇದು ಜೀವನ ಮಾಡಕ್ ಬರಂಗಿಲ್ಲ ಇಲ್ಲಿ. ಅಯ್ಯೋ ಅಮ್ಮ, ಅಯ್ಯೋ ಅತ್ತಿ ಕುದ್ಲಾ ಬಿಡ್ರಿ, ಕುದ್ಲಾ ಬಿಡ್ರಿ, ಅಯ್ಯೋ.
ಏ ಬೀರವ್ವ, ಯಾಕೆ ನನ್ನ ಮಗಳು ಕುದ್ಲ ಸಿಕ್ಕತ್ತಿ ನೀನು? ಬಿಡಕಿ ಕುದ್ಲ. ಹಾ, ಅಕ್ಕಿ ಕುದ್ಲ ಹಿಡ್ಕೊಳ್ಳೋ ಅಷ್ಟು ನಿನ್ಗೆ ಎಷ್ಟು ಪವರ್ ಬಂದಿರ್ಬೇಕು. ಬಿಡದನ ಕೈ ತೆಗದಿ ಚಲೋ, ಇಲ್ಲ ಕೈ ಕತ್ತರಿಸ್ತಾನ ನೀನು ಬಂದ.
ಯಾಕ್ಲೆ ಬೀರಿ, ನನ್ನ ಮಗಳ ಕೈ, ನನ್ನ ಮಗಳ ಕೂದ್ಲನ ಜಗುವಷ್ಟ ಸೊಕ್ಕ ಬಂದತಿ ನಿನಗ? ಕೈ ಎತ್ತತೀಯೋ ಏನೋ ಕೈ ತಿರುಗ್ಲಿ ಒಂದು ನಿಂದ ಬಂದ. ಯಾಕೆ ಭಾಳ ಮಾಡಾಕತ್ತ ಬಿಟ್ಟಿದ್ಯಲ್ಲ? ಹಾ, ನಾವ ಕರ್ಕೊಂಬಂದು ಇಟ್ಕೊಂಡು ಹೋಗಿನ, ನಿನಗಂತ ಕರ್ಕೊಂಡು ಇಟ್ಕೊಂಡು ಹೋಗಿ ಸಾಕಕ್ಕ ಇದಿಲ್ಲಲ್ಲ, ಯೋಗ್ಯತೆನೂ ಇಲ್ಲ, ಅಷ್ಟು ಇದು ಇಲ್ಲಿಂದ. ಯಾಕೆ ಮತ್ತೆ ಇಲ್ಲಿ ಬಂದ ನೀ? ಇದನ್ನ ಏನು ಕಿತ್ತಾಕ್ ಬಂದಿಲ್ಲ ನಮ್ಮನೆಗೆ? ಹ್ಞೂ, ಕಿತ್ತಾಕ್ ಬಂದನ. ಮಾಡಕ್ ಬೇರೆ ಕೆಲಸ ಇಲ್ಲ ನಿಮ್ಮ ಮನೆಗೆ, ಕಿತ್ತಾಕ್ ಬಂದನ. ಈಕಿ ಜುಟ್ಲ ಹಿಡ್ದ ಕಿತ್ತೆ ಎಳ್ಕೊಂಡೋಕ ನಮ್ಮ ಮನೆಗೆ, ಅಲ್ಲೇ ಬಿದ್ದಿರ್ಲಿ ನಿನ್ನ ಮ್ಯಾಲ. ನಾನು ನೋಡ್ತಾನ, ಯಾಕೋ ಭಾಳ ಮಾಡತ್ತಾಳ, ಬಂದ್ ಅಲ್ಲೇ ಇರ್ಲಿ. ಅವ್ರ ಮನೆ ಇವ್ರ ಮನೆ ಕೆಲಸ ಮಾಡಕ್ ಹೋಗೋದು ಬೇಕಾಗಿಲ್ಲ ಈಕಿ. ನಮ್ಮ ಮನ್ಯಾಗ ತಿನ್ಕೊಂತ ಅಲ್ಲೇ ಮಾಡ್ಕೊಂತ ಅಲ್ಲೇ ಬಿದ್ದಿರ್ಲಿ ನಿನ್ ಮ್ಯಾಲ. ಹೋಗಿ ಚಂದಾಗ ಪಾಠ ಕಲಸನಕಿಗೆ. ನಾ ಬರಂಗಿಲ್ರಿ, ನಾನು ನಿಮ್ಮ ಮನೆಗೆ ಬರಂಗಿಲ್ಲ ಅತ್ತಿ. ನಾನು ಯಾಕೆ ಬರಲ್ರಿ ನಿಮ್ಮ ಮನೆಗೆ? ಒಂದ್ಸರಿ ನನ್ನ ಮನೆ ಬಿಟ್ಟೆ ಹೊರಗೆ ಹಾಕಿದ್ರಿ, ಇವಾಗ ಬಂದು ಉಳಿ ಅಂದ್ರೆ ನಾನು ಬಂದು ಉಳಿಯಂಗಿಲ್ರಿ ಅಲ್ಲಿ. ನಾನು ಎಲ್ಲೋ ಇದ್ಕೊಂಡು ಜೀವನ ಮಾಡ್ತೀನಿ ಹೊರತು ನಿಮ್ಮ ಮನೆಗೆ ನಾನು ಕಾಲಿಡಂಗಿಲ್ರಿ. ನನಗ ವಾಪಸ್ ಮಾತಾಡ್ತಿ ಮೊಳ ಹಿಡಿ. ಅಯ್ಯವ್ವ ಅತ್ತಿರಿ, ಬಿಡ್ರಿ ನನ್ನ. ಹಿಡಿ ಬಿಡಾಡಿ ತಗೊಂಬಂದ ಕಾಸ ಇದನ್ನ ಮಾಡ್ತಿದ್ದೀನಿ ನೀನು. ತಡಿಗೆ ನಿನಗೆ ಚಂದಾಗ ಒದ್ದು ಬುದ್ಧಿ ಕಲಿಸಲಿಲ್ಲ, ನನ್ನ ಹೆಸರು ಬಿರೋವಲ್ಲ. ಅಯ್ಯೋ ಅಮ್ಮ, ಅತ್ತಿ ಬಿಡ್ರಿ, ನಾನು ವಾಪಸ್ ತಿರುಗಿ ಬಿದ್ರೆ ಭಾಳ ಕೆಟ್ಟಿರ್ತತ್ರಿ. ನಾನು ನೀವು ದೊಡ್ಡವರದರಿ, ವಯಸ್ಸಾಗ ದೊಡ್ಡವರಂತಕ್ಕೆ ಸುಮ್ಮನೆ ಅದನು. ನೀವು ಈ ರೀತಿ ಮಾಡೋದು ತಪ್ಪಾಕತ್ರಿ. ನನ್ನ ಮಗಳ ಹೊಡ್ಯಾಕ ಎಷ್ಟು ಧೈರ್ಯ ಬಂದೈತೆ ನಿನಗ? ನಾಟಕ ಮನ್ಯಾಗ ಇಟ್ಕೊಂಡ ಸಾಕಾಗದಿದ್ರ ಮತ್ತೆ ಆಕಿನ ಅಲ್ಲಿ ಇಲ್ಲಿ ಹೋಗ್ತಿ ಅಂತ ಆಕಿನ ಓದಿದು ಹೊಡಿದು ಮಾಡ್ತಿದಿ. ಅದೆಂತ ಹೆಣ್ಣು ಇದ್ದಿರ್ಬೇಕು ನೀನು? ನಿನ್ನಂತ ಅತ್ತಿ ನನ್ನ ಜಗತ್ನ್ಯಾಗ ನೋಡಿಲ್ಲ. ಸರದಿ ಚಲೋ ಇಲ್ಲ, ನಾನೇನು ಮಾಡ್ತೇನೆ ನಿನಗೆ ಗೊತ್ತಾಗಂಗಿಲ್ಲ. ಅಯ್ಯ ಬಿಡ ಅಡಿ ತೊಗೊಂಬಂದು ನನ್ನ ಕೂದಲ ಜಗ್ತಿದಿಲೇ. ಏ ನಿನ್ನ ಕೂದಲ ನಿನ್ನ ತಲೆಯಾಗ ಕೂದ್ಲಿಲ್ಲ, ಮುದುಕಿ ಆದ್ರೂ ನಿನ್ನ ತಲೆಯಾಗ ಕೂದಲು ಬರೋಲ್ಲೇ. ಏ ಟಕಳಿಟ್ಟಿ ತೆಗಿರಿ, ಕೈ ತೆಗೀರಿ. ಇಲ್ಲ ಅಂದ್ರೆ ಇದ್ದಿದ್ದು ಕೂದಲ ನಾ ಕಿತ್ತು ಹೋಗಿದ್ದೆ ಅಂದ್ರೆ ಬೋಳ್ಬೇಕ ಗುಂಡನಂಗ ಹಾಕಿ ನೋಡ ನಿನ್ನ ಗಂಡನಂಗ. ತೆಗಿತೀಯೋ ಏನೋ ಓದಿಲ್ಲ ನೀನು ಜಾಡಿಸಿ. ನನ್ನ ಒದಿತನಂತೆ ಮೂಳ ಬಾಯಿಲಿ, ನಾನು ಒದ್ದೆ ಅಂದ್ರೆ ಅಲ್ಲಿ ಹೋಗಿ ಬಿದ್ದಿರ್ತೀನಿ ನೀನು. ಅವ್ವ, ನಿನಗೆ ಎದಕ್ ಬೇಕಾಗೈತೆ? ಆಕಿ ನನ್ನ ಸೊಸೆ, ನಾ ಹೊಡಿತನೋ ಬಡಿತನೋ ಅದನ್ನ ಕೇಳಾಕ್ ನೀ ಯಾರ? ನಾಯಿ ಹೆಂಗಿರ್ಬೇಕು, ನಾಯಿ ಹೆಂಗ್ ಬಿಡ್ಬೇಕು, ನಿನಗೇನ್ ಸಂಬಂಧಕ್ಕೆ? ಏನ್ ನಿನಗೆ ಹುಟ್ಟಾಳು? ಇಲ್ಲಲ್ಲ, ಅವರಪ್ಪ ಅವರು ಹುಟ್ಟಿದಾಳ. ಏನ್ ನೀ ಮದ್ವೆ ಮಾಡಿ ಕೊಟ್ಟಿ ನಮ್ಮ ಮನೆಗೆ? ಇಲ್ಲಲ್ಲ, ಗೆಳತಿ ಅಂತ ಇಷ್ಟ ನಾನು ಸುಮ್ಮನೆ ಬಿಟ್ಟಿದ್ದೀನ. ಈಗ ಭಾಳ ಮಾಡಕತ್ರ ನಿನ್ನೂ ನಾ ಸುಮ್ಮನೆ ಬಿಡಂಗಿಲ್ಲ ನೋಡಿ. ಈಗ ಹೇಳಿರ್ತಾನ ನಾನು, ಎಷ್ಟಿರ್ಬೇಕು ಅಷ್ಟೇ ಇರ್ಲಿ ನಿಂದ, ಎಷ್ಟೇ ಇದ್ದಿತ್ತೋ. ಅಯ್ಯೋ ಅತ್ತಿ, ಅವ್ರನ್ನ ಬಿಡ್ರಿ, ಅವ್ರನ್ನ ಯಾಕೆ ಓದಿತಾರೆ ಅತ್ತಿ? ಅವರು ವಯಸ್ಸಾದರ, ಮೊದ್ಲು ಅವ್ರಿಗೆ ಆರಾಮಿಲ್ಲ. ಅವ್ರನ್ನ ಬಿಡ್ರಿ ಅತ್ತಿ, ನಿಮ್ಮ ಕಾಲಿಗೆ ಬೀಳ್ತಾನೆ, ನನ್ನ ತಪ್ಪಾತ್ರಿ ಅತ್ತಿ, ಬಿಡ್ರಿ ಅತ್ತಿ. ನಾನು ಇನ್ಮೇಲೆ ಯಾರ್ದು ಮನೆಗೆ ಹೋಗಲ್ರಿ. ಕೆಲಸ ಏನು ನಾನೇನು, ನಾನು ನನ್ನ ಮನ್ಯಾಗ ಇರ್ತೀನಿ, ನನ್ನ ಮಕ್ಳ ಕರ್ಕೊಂಡು ಬಿಟ್ಬಿಡ್ರಿ ಅತ್ತಿ ಅವ್ರನ್ನ. ಅಯ್ಯೋ ಹೇಳುವ ಕಮಲವ್ವ, ಹೇಳ ಮ್ಯಾಲೆ ಹೇಳು, ನಮ್ಮ ಕೈಯಿಂದ ನೀ ಏನು ಮಾಡಕ್ ಆಗ್ವಲ್ತೇವ.
ಏ ಬೀರವ್ವ, ನೀನು ಬಾಳ್ ಮಾತಾಡಕ್ ಹೋಗ್ಬೇಡ. ನೀ ಹಿಂಗ ಮಾಡಕತ್ರ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಕತ್ ನೋಡು.
ಸಿದ್ದಪ್ಪನ ಹೋಗಿ ಕಂಪ್ಲೇಂಟ್ ಕೊಡ್ತೀನ? ಹೋಗಿ ಕೊಡೋಗಪ್ಪ, ಯಾರು ಬೇಡ ಅಂತಾರ? ನಾನು ನೋಡ್ತೀನಿ, ಯಾವ ಕಂಪ್ಲೇಂಟ್ ತಗೊಂಡ ಮನೆಗೆ ಬರ್ತಾನಂತ ನಾನು ನೋಡ್ತೀನಿ, ಹೋಗು.
ಆಂಟಿ, ನೀವ್ ಯಾಕೋ ಬಾಳ ಮಾಡಕತ್ತೀರಿ ನೋಡ್ರಿ. ನೀವ್ ಈ ರೀತಿ ಮಾಡೋದು ತಪ್ಪಾಗ್ತತಿ. ನೀವ್ ಏನ್ರ ಇದೇ ರೀತಿ ನೀವು ಮಾಡಕತ್ರ, ಈ ರೀತಿ ನೀವು ಟಾರ್ಚರ್ ಮಾಡಕತ್ರ, ನಿಮ್ಮನ್ನ ಜೈಲೊಳಗ ಕಂಬಿ ಅನ್ಸಂಗ್ ಮಾಡ್ತೇನೆ ನೋಡ್ರಿ ನಾನು. ನೀವ್ ಇನ್ನ ಏನೋ ಅನ್ಕೊಂಡ್ಬಿಟ್ಟಿದ್ರಿ. ನಾನು ಹೋಗ್ಲಿ ಬಿಡಿ, ಇಷ್ಟೊತ್ತರ ಕೇಳಬಾರ್ದು ಸುಮ್ಮನಾದ್ರ ಇಂಥ ಪರಿ ಹೊಡಿತೀರಿ, ನಮ್ಮ ಮೌನ ಹೊಡಿತೀರಿ. ಎಷ್ಟು ನಿಮಗೆ ಸಕ್ಕಿರಬಾರ್ದು? ಹಾ.
ಎಲ್ಲೈತಿ ಮನಿ? ನಾನ ಬರ್ತಾನಂತ. ನಿನ್ನ ಮನೆ ಮಗ ಅದಾನ ಇಲ್ಲ? ಚಂದ ಕೇಳಿ ಪಾಠ ಕಲಿಸಿ ಬರ್ತಾನ. ಏನ್ ಅನ್ಕೊಂಡ್ಬಿಟ್ಟಿನಿ ನಮ್ಮ ಅವನ ಒದ್ಯಾಕ ಮಾಡಾಕ? ಏನ್ ಕಾಲ್ ಉದ್ದು ಬಂದ್ಬಿಟ್ಟ ಅವನ್ ನಿನಗ? ಒಳಗ್ ಹಾಕ್ಸ್ರ ಒಳಗ್ ಕುಂದಿರ್ತಿದಿ. ಯಾಕೆ ಎಷ್ಟು ಮೆರಿದದ ಅಷ್ಟೇ ಮೆರಿಬೇಕ. ಏನ್ ನನ್ನ ಏನ್ ಅನ್ಕೊಂಡ್ಬಿಟ್ಟಿದೀನಿ? ಕೈಲಾಗ್ದಾರ ಅವನ್ ಅನ್ಕೊಂಡ್ಬಿಟ್ಟಿ ಏನ?
ಹೋಗು ಹೋಗು ಕಂಡೆ, ನೀ ಹೋಗ. ನೀ ಏನ ನಿಮ್ಮಪ್ಪ ಸುಮ್ಮದಾನ, ಇವು ಬಂದ ನೋಡಿ. ನಾ ಏನಂತ ನಿನಗೇನ ಗೊತ್ತಿಲ್ಲ. ಹಾ, ನನ್ನ ಬಗ್ಗೆ ಗೊತ್ತಾದ್ರ ನೀ ಹಿಂಗ್ ನಿಂತು ಮಾತಾಡಿಯೇನ? ಅಲ್ಲೇ ದೂರ ನಿಂದ್ರಲ್ಲೇ ಏಂತಿ ಮಗ್ಗಲ್ದಾಗ. ಅಯ್ಯ ಕಿಮ್ ಹೆಂಡತಿ ಡ್ರೆಸ್ ಇನ್ನಡೆಲ್ಲ ಕಳೆದಿನಂದ್ರ ನಿನ್ ಹೆಂಡತಿಗೆ ಅಟ್ಟಾರ ಯಾಕೆ ಹಾಕೊಂಡಾಳಾಕಿ?
ನಾನು ఏంటి ಎಲ್ಲ ಹಾಕೋವಾಳು ಕಳೆದ್ರ ನಿಂದ್ರೊಳಗೆ ನಿನಗೆ ಬೇಕಾಗೈತಿ ಮುದುಕಿ. ನೀನು ಎಷ್ಟು ಕೆಲಸ ಐತಿ ಅಷ್ಟ ಮಾಡ. ಅದನ್ನ ಬಿಟ್ಟು ಈಗ ನಮ್ಮ ಮನೆಗೆ ಬಂದ ಈ ರೀತಿ ಜಗಳ ಮಾಡೋದು ಏನು ಅವಶ್ಯಕತೆ ಇಲ್ಲ. ಅಲ್ಲೇ ಇಟ್ಕೋ ನಿಮ್ಮ ಮನ್ಯಾಗ ಅದನ್ನ. ನೀನು ಸೊಸೆ ಇದ್ರೆ ನಿನ್ನ ಮನ್ಯಾಗ ಇಟ್ಕೋ, ನಿನ್ನ ಮಗ ಇದ್ರೆ ನಿನ್ನ ಮನ್ಯಾಗ ಇಟ್ಕೋ. ಅದನ್ನ ನಮ್ಮ ಮನೆಗೆ ಬಂದು ಹಿಂಗೆ ಹೊಡಿದು ಬಡಿದು ಮಾಡಿದ್ರ ಕಂಪ್ಲೇಂಟ್ ಕೊಡ್ಬೇಕಾಕತ್ತಿ ನಿನ್ನ ಮೇಲೆ. ಹುಷಾರ, ಜೈಲ್ನಾಗ ಬಿದ್ದಿರ್ತಿದಿ. ಮಕ್ಕ ನೋಡೋದನ್ನ ಎಲ್ಲಿದ್ದಿತ್ತು? ನಮ್ಮ ಮನೆಗೆ ಬಂದ ನಮ್ಮ ಮನ ಹೊಡಿಯೋಷ್ಟು ಧೈರ್ಯ ಬಂದ್ಬಿಟ್ಟೈತಿ ಈಕಿಗೆ. ಅಂದ್ರೆ ನಾವೇನ್ ನಮ್ಮ ಕೈ ಕಟ್ಕೊಂಡು ಏನು ಹೆಂಗಸರು ಅಂತ ಅನ್ಕೊಂಡ್ಬಿಟ್ಟೇನ? ಕೈಯ ಬಳಿ ಹಾಕೊಂಡು ಸುಮ್ಮನೆ ನಿಂದ್ರಾಕ ಹೆಂಗಸಂತೆ ಸುಮ್ಮನೆ ಅದನ. ಇಲ್ಲ ಅಂದಿದ್ರ ನೋಡ್ತಿದ್ದಿ ನನ್ನ ಕೈಯಾಗ ಎಷ್ಟು ಪವರ್ ಐತೆ ಅಂತೇಳಿ. ಬರ್ತಾನೆ ನಿನ್ನ ಮನೆಗೆ, ಯಾರ್ಯಾರು ಇರ್ಲಿ ಅವರು ಮಾಡ್ತಾನಂತ. ನಾನು ಸುಮ್ಮನೆ ನಿನ್ನ ನನ್ನ ಅಮ್ಮನ ಹೊಡ್ಯಾನ, ನೀನು ಸುಮ್ಮನೆ ಬಿಡ್ತಾನ ಅನ್ಕೊಂಡಿ ನೀನು? ಬರ್ತಾನೆ ನಿಮ್ಮ ಮನೆಗೆ, ಬಂದ ಕಾಸು ನಿನ್ನ ಮಗನ ಕೇಳ್ತಾನ. ನಿನ್ನ ಮಗ ನಿನ್ನ ಗಂಡ ಯಾವ ಅದನ ಅವ್ನು ಬಿಡುದಿಲ್ಲ, ಅವನು ಬೋಳಿ ಮಗನ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಮಾತಾಡ್ತಿಲ್ಲ ನೀನು? ಹಾ, ನನ್ನ ಮಕ್ಕಳನ್ನ ನನ್ನ ಗಂಡನ ಹಿಂಗಂತೀನಿ ನೀ? ಯಾವಲ ಮಾಡ್ಕೋ ಅನ್ನಾಕ? ಹಾ, ಅಯ್ಯೋ ರವಿ ಅವರ, ಇರ್ವಾದ್ ಬಿಡ್ರಿ, ನಂದು ತಪ್ಪ. ನಾ ಈ ಮನೆಯ ಬಂದಿರಬಾರ್ದಾಗಿತ್ತು. ನಾನೀಗ ಹೋಗ್ಕನಂತ. ನಾವು ಹೋದ್ರೆ ಇಷ್ಟೆಲ್ಲ ನಿಮ್ಗೆ ತೊಂದರೆ ಆಗುದಿಲ್ಲ. ನಾನು ಇಲ್ಲಿಂದ ಹೋಗ್ತೇನೆ.
ನೋಡ್ಕೊಂಬಲವ, ನೀ ನಮ್ಮ ಮನೆ ಬಿಟ್ಟು ಹೋಗಂಗಿಲ್ಲ. ನೀ ನನ್ನ ಮಗಳದಿ, ನೀ ಇಲ್ಲೇ ಇರ್ಬೇಕು. ಯಾರು ಬಂದು ಏನ್ ಮಾಡಿದ್ರು ನಾನೇನು ಕಳ್ಸಂಗಿಲ್ಲ. ನಾನು ಆಕಿನ ಹೊಡೆದ ಹೊರಗೆ ಹಾಕ್ಬೋದು, ಆದ್ರೆ ಒಂದ್ ಹೆಂಗ್ಸಂತ ಸುಮ್ಮನೆ ಬಿಟ್ಟಿನ ಆಕಿನ. ಆಕಿಗ ತಿಳಿವಾತಷ್ಟ.
ಅಲ್ಲೋ, ಅಪ್ಪ ಮಗ ಇಬ್ರು ಜೋರದ್ರ ಬಿಡು. ಏನ್ ಮಾಡಿದ್ರು ಹೆಂಗ್ ಸದಿ ಹೆಂಗ್ ಸದಿ ಅಂತ ಕೆಸ. ಗಂಡ್ಸಾಗಿದ್ರೆ ಏನ್ ಮಾಡ್ತಿದ್ರಿ?
ಗಂಡ್ಸಾಗಿದ್ರೆ ಏನ್ ಮಾಡ್ತಿದ್ನಿ ಅಂತೇಳಿ ನಿನ್ನ ಮಗನ್ ಕಳ್ಸಿಲ್ಲಿ. ಚಂದ ಹೇಳಿ ಕಳಿಸ್ತಾನಂತ, ಏನ್ ಮಾಡ್ತಿದ್ನಿ ಏನಿಲ್ಲ ಅಂತ ಹೇಳಿ.
ಅವನ್ ಯಾಕೆ ನಾ ಕಳ್ಸ್ಲೋ ಇಲ್ಲಿಗೆ? ಹಾ, ಅವನ್ ಯಾಕೆ ನಾ ಇಲ್ಲಿ ಕಳ್ಸ್ಲಿ? ನಾ ಬಂದಿದ್ದಕ್ಕೆ ಜುಟ್ಟ ಹಿಡಿದು ಹೇಳ್ಕೊಂಡು ಮನೆಗೆ ಕೆಲಸಕ್ಕೆ ಇಟ್ಕೊಳಕ. ಹಾ ಬಂದ ಮಾಡ್ಲಿ. ಮಂದಿ ಮನೆ ಕೆಲಸ ಮಾಡ್ಬಿಟ್ಟು ನಮ್ಮ ಮನೆಗೆ ಬಂದ್ ಮಾಡ್ಲಿ. ನಾನು ಇಷ್ಟು ದಿನ ಸುಮ್ಮನೆ ಇದ್ನಿ, ಹೋಗ್ಲಿ ಹೋಗ್ಲಿ ಎಲ್ಲಾರ ಬಿದ್ದಿರುವ ಬಿಡತ್ತೇಳಿ. ಅದು ಇನ್ನು ಮೇಲೆ ಬಿಡಂಗಿಲ್ಲ, ಅಲ್ಲೇ ಇಟ್ಕೊಂಡು ಹೋಗಿ ಈಕಿಗೆ ಹೆಂಗ್ ಮಾಡ್ಬೇಕು ಹಂಗ ಮಾಡ್ತಾನೆ ನನ್ನ ಮ್ಯಾಲ.
ಏನ್ ಮಾಡ್ಬೇಕು ಅನ್ಕೊಂಡ್ರಿ ಅದನ್ನ ನಿಮ್ಮ ಮಗನ್ ಕಳಿಸ್ರಿ. ನಿಮ್ಮ ಮಗ ಬಂದು ಕರೀಲಿ, ಅವಾಗ ಕಳಿಸ್ತವಂತ. ಈಗ ಇಲ್ಲಿಂದ ನಡೆದ್ ಬಿಡ್ರಿ. ನಮ್ಮ ಮನ್ಯಾಗ ನಿಂದ್ರ ಅವಶ್ಯಕತೆ ನಿಮಗಿಲ್ಲ ಇಲ್ಲ. ನಮ್ಮ ಮನ್ಯಾಗ ನೀವ್ ಯಾರು ನಿಂದ್ರಾಕ? ನಮ್ಮ ಮನ್ಯಾಗ ನಾವ್ ಇಷ್ಟೆಲ್ಲ ಭಯತ್ತ ನಾಚಿಕೆ ಆಗಂಗಿಲ್ಲ ನಿಮಗೆ ಇಲ್ಲಿ ನಿಂದ್ರಾಕ. ಮೊದಲು ಇಲ್ಲಿಂದ ಹೊರಗೆ ಹೋಗ್ರಿ. ನಿಮ್ಮ ಮನೆಗೆ ನಾನ ಬರ್ತಾನಂತ. ಬರ್ಲಿ ನಿಮ್ಮ ಮಗ, ಚಂದಾಗ ಬುದ್ಧಿ ಕಳಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರವಿನ ಅಲ್ಲ. ಯಾವ ಬರ್ತಾನ ಬರ್ಲಿ ಅವಿಲ್ಲಿ.
ಎಂಥ ಮನೆನಪ್ಪ, ಬಂದಾಗಿಂದ ಬರೀ ಜಗಳ ನೋಡೋದೇ ಆಯ್ತು. ಇಲ್ಲ ಇವ್ರದ್ದು ಇಲ್ಲ ನಮ್ದು. ಈ ಮುದುಕಿ ಏನಾರೋ ಮಾಡ್ಕೊಂಡ್ ಹೇಳ್ತಾಳ. ಮಂದಿನ ಕರ್ಕೊಂಬಂದು ಮನ್ಯಾಗ ಇಟ್ಕೊಳ್ಳೋದು ಇವಳಿಗೆ ಬೇಕಾಗೈತಿ? ಕಡ್ಸಿದ್ರೆ ಆಗಂಗಿಲ್ಲ ಏನು? ಅವ್ರ ಅತ್ತಿ ಕಡೆಯಿಂದ ಹೊಡೆಸ್ಕೊಂಡು ಅವಳನ್ನು ಹೊಡೆಸಿ. ಛೀ ಛೀ, ಎಂಥ ಫ್ಯಾಮಿಲಿ ಇದು? ನಾನು ಹೋಗಿ ಹೋಗಿ ಇಂಥ ಫ್ಯಾಮಿಲಿ ಬಂದು ಸೇರ್ಕೊಂಡ್ಬಿಟ್ನಾ? ಅವ್ನು ಒಳ್ಳೆಯವನಂತ ಅವನ ಮದುವೆ ಬಂದ್ರೆ ಈ ಫ್ಯಾಮಿಲಿ ನೋಡ್ರೆ ಇಂಥ ತಿರುಪೋಕಿ ಫ್ಯಾಮಿಲಿ ಆಗ್ಬಿಟ್ಟೈತಿ. ಇದನ್ನೆಲ್ಲ ನಾನು ಹೇಗಾದ್ರೂ ಸರಿ ಮಾಡ್ಬೇಕಲ್ಲ. ಆದರೂ ಇವರೆಲ್ಲ ಹೆಂಗಾದ್ರೂ ಹಾಳಾಗೋಗ್ಲಿ, ನಾನು ನನಗೆ ಹೆಂಗೆ ಬೇಕೋ ಹಂಗಿರ್ಬೇಕು ಅಷ್ಟೆ. ಈ ಮುದುಕ ಮುದುಕಿನ ಮನೆ ಬಿಟ್ಟು ಹೊರಗೆ ಹಾಕಿ ನಾನು ರವಿ ರಾಜ ರಾಣಿ ಹಂಗಿರ್ಬೇಕಿಲ್ಲಿ. ಕಳಸನೋ ಕಳಸನೋ, ನನ್ನ ಮಗನ ಇಲ್ಲಿ ಕಳಸನೋ, ಆಮೇಲೆ ಐತಿ ನಿನಗೆ ಮಾರಿ ಹಬ್ಬ.
ಹೋಗ್ ಮೊದಲ ಕಳ್ಸೋಗ, ಆಮೇಲೆ ನೋಡೋಣಂತ ಮಾರಿ ಹಬ್ಬನೋ ಯಾವ ಹಬ್ಬನೋ ಅಂತೇಳಿ.
ಅಯ್ಯೋ ರವಿ ಅವರ, ನಾನು ಹೋಗ್ತೇನೆ ಬಿಡ್ರಿ. ಇಲ್ಲಿದ್ದಾರೆ ಏನು ಮಾಡೋದು? ನಾನು ಹೋಗ್ತೇನೆ. ನನಗೆ ಇಲ್ಲಿ ಇರೋಕೆ ಮನ್ಸಾಗಬಲ್ತು, ನಾನು ಇಲ್ಲಿಂದ ಹೋಗ್ತೀನಿ. <laughs> ನನ್ನಿಂದ ನಿಮಗೆಲ್ಲ ಕಷ್ಟ ಆಗುದು ನನಗೆ ನೋಡೋಕ್ಕಾಗಬಲ್ತು. ನನ್ನ ಮಕ್ಕಳು ಹೆಂಗೋ ಸಾಲಿಗೆ ಹೋಗ್ಯಾರ, ಅವ್ರ ಹತ್ತ ಕರ್ಕೊಂಡಾನಂತ ಹೋಗ್ತಾನಂತ. ನಾನು ಹೋಗಿ ನನ್ನ ಮನ್ಯಾಗ ಇರ್ತಾನೆ, ನಾನು ಇಲ್ಲಿ ಇರಂಗಿಲ್ಲ. ಯವ್ವ ಚಿಗವ್ವ, ನಿಂಗೂ ಆರಾಮಾಗೈತಿ ಹೆಂಗೋ, ಕಾಕಾಗೂ ಆರಾಮಾಗೈತಿ. ನಾನು ಹೋಗ್ತೇನೆ. ಮತ್ತೆ ನಿಮ್ಗೆ ಯಾವಾಗ ಏನಾರ ಇದ್ದಾಗ ಕರೀರಿ, ಬಂದ್ ಮಾಡಿಕೊಡ್ತೇನಂತ. ನನ್ನ ಮಕ್ಕಳಂತ ಕರ್ಕೊಂಡೆ ಅಲ್ಲೇ ಹೋಗಿರ್ತೇನೆ ನಾನು.
ಅಲ್ಲೇವಾ, ಅಲ್ಲಿ ಹೋಗಿರುದಿನ ಇಲ್ಲಿ ಇರುದಿನ ಎಲ್ಲ ಒಂದೇ ಅಲ್ಲ? ಹಾ, ನೀ ನನ್ನ ಮಗಳಂತ ಇಲ್ಲಿ ಏಟ್ ಎಸ್ ಕರ್ಕೊಂಬಂದಲ್ಲ ನಿನ್ನ, ಇಟ್ಟು ದಿನ ಇಟ್ಕೊಂಡ ಈಗ ಹೆಂಗ್ ಕಳ್ಸಿರ ಏನ್ ಚಂದ ಇರ್ತತಿ? ನೀನೇ ಯೋಚನೆ ಮಾಡು.
ಅಯ್ಯೋ, ಈಗ ಇದ್ದಿದ್ರ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ಲು, ಈಗ ಹೋದಂದ್ರೆ ನಾನಾ ಎಲ್ಲ ಮಾಡ್ಬೇಕಾ? ಅಯ್ಯೋ ದೇವ್ರೆ, ಈಗ ಇಲ್ಲೇ ಇರೋದ ಚಲೋ. ಅಕ್ಕ, ನೀವು ಇಲ್ಲೇ ಇರಿ, ಹೋಗ್ಬೇಡ್ರಿ. ಅವ್ರೇನಾದ್ರೂ ಬಂದ್ರೆ ರವಿ ಮಾತಾಡ್ತಾನ, ಯಾಕೆ ಹೋಗ್ತೀರಿ? ನೀವು ಈ ಮನ್ಯಾಗ ಇರ್ರಿ. ನೀವು ಬಂದಾಗಿಂದ ಅದರಿ, ಇವಾಗ ಹೋದ್ರೆ ನಮಗೊಂಥರ ಬೇಜಾರಾಗಂಗಿಲ್ಲ ಏನಕ್ಕ? ಇಲ್ಲ ನಿಧಿ, ನಮ್ಮ ಮನ್ಯಾಗ ನಾವೇ ಇರಬೇಕು. ನೋಡು, ಈಗ ನನ್ನಿಂದ ಪಾಪ ಚಿಗವನ ಓದಿದ್ದು ಬಡಿದು ಮಾಡ್ಬಿಟ್ಲು ನಮ್ಮ ಅತ್ತೆ. ಅದನ್ನ ನನ್ನ ಕೈಯಾಗ ನೋಡಕ್ ಆಗಂಗಿಲ್ಲ. ನನ್ನಿಂದ ಇನ್ನೊಬ್ರಿಗೆ ಕಷ್ಟ ಕೊಡಕ್ ನನಗೆ ಆಗಂಗಿಲ್ಲ. ಅದಕ್ಕೆ ನೀವೇನು ಅನ್ಕೋಕ್ ಹೋಗ್ಬೇಡ್ರಿ, ನಾನು ಹೋಗ್ತೇನೆ. ಮತ್ತೇನಾರ ಇದ್ರೆ ನಾನು ಬಂದೇ ಬರ್ತೇನಂತ. ಕಾಕ, ನಾನು ಹೋಗಿ ಬರ್ತೇನೆ. ಚಿಗವ, ನಾನು ಹೋಗಿ ಬರ್ತೇನೆ. ಅಲ್ಲ ಮಗಳ, ಒಂದು ಮಾತು ನಂದು ಕೇಳ. ಈ ರೀತಿ ನೀನು ಹೋಗೋದು ನನಗೆ ಭಾಳ ಮನ್ಸಿಗೆ ನೋವಾಗತ್ತತಿ. ಇಲ್ಲ ಚಿಗವ, ನಾನು ಮತ್ತೆ ಬರ್ತೇನೆ ತಗೋ, ನಾನು ಇವಾಗ ಹೋಗ್ಕನಂತ.
ಆತ್ವಾ, ನೀ ಇಷ್ಟು ಹೇಳಾತಿ ಅಂದ್ರ ಮತ್ತೆ ಇನ್ನೇನ್ ಮಾಡೋದು? ಸರಿ ಆತ್ ತಗೋ, ಅಲ್ಲಿ ಹೋಗಿರಿ ನಿನ್ ಮನ್ಯಾಗನ. ಏನಾರ ಬೇಕಿದ್ರ ಹೇಳಿ ಕಳ್ಸ, ತಗೊಂಬಂದ್ ಕೊಡ್ತಾನಂತ. ಸಾಯಂಕಾಲ ರವಿ ಬಂದ ಏನಾರ ಕೈಪಲ್ ಗೀಪಲ್ಲಿ ತಂದು ಕೊಡ್ತಾನಂತ. ನೀ ಏನ್ ತರಾಕ್ ಹೋಗ್ಬೇಡ ಆತಲೇವ?
ಹ್ಞೂ ಕಾಕ, ಆತು.
ಇರಾಕ್ ಬಿಡ್ದಂಗ ಬಂದ ಬೈದ್ ಕಾಸ ಆ ಮಗಳ ಹೋಗುವಂಗ ಮಾಡ್ಯಾಳ. ಭಾಳ ಕೆಟ್ಟದಾಳ ಬೀರವನ್ ಬುದ್ಧಿ ಹೊಲಸು ಭಾಳ ಐತಿ. ನಾಳೆ ನರಕದಂಗ ಅನುಭವಿಸಿ ಅನುಭವಿಸಿ ಸಾಯ್ತಾಳ ನೋಡ್ಕೊಂತ ಇರಂತೆ ಆಕಿ.
ಆ ತಾ ಸಸಿನೂ ನೋಡ್ದೆ, ಈ ಸಸಿನೂ ನೋಡ್ದೆ, ನರಳಿ ನರಳಿ ಸಾಯ್ತಾಡ್ರಿ ಆಕಿ. ಯಾಕಂದ್ರೆ ಈ ಕಣ್ಣೀರಿನ ಚಾಪ್ ಆಕಿ ತಟ್ಟದ ಬಿಡಂಗೇ ಇಲ್ಲ ಅದು.